Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಪ್ರತಿಷ್ಠಿತ ಆಸ್ಕರ್ ಪ್ರಶಸ್ತಿಗಳ ಸ್ಪರ್ಧೆಗೆ ಈ ಬಾರಿ ಭಾರತದ ಐದು ಸಿನಿಮಾಗಳು ಆಯ್ಕೆಯಾಗಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಆಸ್ಕರ್ಗೆ ಸ್ಪರ್ಧಿಸುವ ಸಿನಿಮಾಗಳ ಪಟ್ಟಿ ಬಿಡುಗಡೆಯಾಗಿದ್ದು, ಇದರಲ್ಲಿ ತಮಿಳು ನಟ ಸೂರ್ಯ ಅಭಿನಯದ kanguva ಸಿನಿಮಾ ಹಾಗೂ ಪೃಥ್ವಿರಾಜ್ ಸುಕುಮಾರ್ ಅವರ the goat life ಸೇರಿದಂತೆ ಐದು ಸಿನಿಮಾಗಳು ನಾಮನಿರ್ದೇಶನಗೊಂಡಿವೆ.
ಪ್ರತಿಷ್ಠಿತ Oscar two thousand twenty five ಪ್ರಶಸ್ತಿಗಳ ಸ್ಪರ್ಧೆಗೆ ಈ ಬಾರಿ ಭಾರತದ ಐದು ಸಿನಿಮಾಗಳು ಆಯ್ಕೆಯಾಗಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಆಸ್ಕರ್ಗೆ ಸ್ಪರ್ಧಿಸುವ ಸಿನಿಮಾಗಳ ಪಟ್ಟಿ ಬಿಡುಗಡೆಯಾಗಿದ್ದು, ಇದರಲ್ಲಿ ತಮಿಳು ನಟ ಸೂರ್ಯ ಅಭಿನಯದ kanguva ಸಿನಿಮಾ ಹಾಗೂ ಪೃಥ್ವಿರಾಜ್ ಸುಕುಮಾರನ್ ಅವರ the goat life ಸೇರಿದಂತೆ ಐದು ಸಿನಿಮಾಗಳು ನಾಮನಿರ್ದೇಶನಗೊಂಡಿವೆ. ಮತ್ತೊಂದೆಡೆ ಸೂರ್ಯ ಅಭಿನಯದ kanguva ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕಳಪೆ ಪ್ರದರ್ಶನ ನೀಡಿದ್ರು ಆಸ್ಕರ್ ರೇಸ್ಗೆ ಹೇಗೆ ಪ್ರವೇಶಿಸಿತು ಎಂದು ವಿಮರ್ಶಕರು ಪ್ರಶ್ನೆ ಮುಂದಿಟ್ಟಿದ್ದಾರೆ. ತೊಂಬತ್ತೇಳನೇ ಅಕಾಡೆಮಿ ಪ್ರಶಸ್ತಿಗಳ ಪ್ರದಾನಕ್ಕೆ ಕೇವಲ ಎರಡು ತಿಂಗಳು ಬಾಕಿ ಇವೆ. Academy of Motion Pictures Arts and Sciences ಈ ವರ್ಷದ ಆಸ್ಕರ್ಗೆ ಅರ್ಹವಾದ ಮುನ್ನೂರ ಇಪ್ಪತ್ಮೂರು ಸಿನಿಮಾಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಇವುಗಳಲ್ಲಿ ಇನ್ನೂರ ಏಳು ಸಿನಿಮಾಗಳು ಪ್ರತಿಷ್ಠಿತ ಅತ್ಯುತ್ತಮ ಸಿನಿಮಾ ವಿಭಾಗಕ್ಕೆ ಅರ್ಹತಾ ಮಾನದಂಡಗಳನ್ನು ಪೂರೈಸಿವೆ. ಈ ಪೈಕಿ ಐದು ಭಾರತೀಯ ಸಿನಿಮಾಗಳು ಇನ್ನೂರ ಏಳು ಅರ್ಹತೆಯ ಪಟ್ಟಿಯಲ್ಲಿ ಸ್ಥಾನ ಪಡೆದಿವೆ. ತಮಿಳಿನ ಸೂರ್ಯ ನಟನೆಯ kanguva, ಹಿಂದಿಯ ಆಡು ಜೀವಿತಂ the goat life, Santosh, Swatantryaveera Savarkar, Malayalam ಹಿಂದಿಯ All We Imagine as Light, Hindi English ಭಾಷೆಯಲ್ಲಿ ತೆರೆಕಂಡ ಗರ್ಲ್ಸ್ will be girls ಸಿನಿಮಾಗಳು ನಾಮನಿರ್ದೇಶನಗೊಂಡಿವೆ. ಇನ್ನು ಈ ನಾಮನಿರ್ದೇಶನಗೊಂಡಿರುವ ಸಿನಿಮಾಗಳಿಗೆ ಮತದಾನ ಪ್ರಕ್ರಿಯೆ ಜನವರಿ ಎಂಟರಿಂದ ನಾಳೆ ಆರಂಭಗೊಳ್ಳಲಿದೆ. ಜನವರಿ ಹನ್ನೆರಡರಂದು ಮತದಾನ ಮುಕ್ತಾಯಗೊಳ್ಳಲಿದೆ. ಈ ಅಂತಿಮ ನಾಮನಿರ್ದೇಶನಗೊಂಡ ಸಿನಿಮಾಗಳ ಹೆಸರನ್ನು ಜನವರಿ ಹದಿನೇಳರಂದು ಪ್ರಕಟಿಸಲಿದೆ. Oscar two thousand twenty five ರ ಸಮಾರಂಭವು ಮಾರ್ಚ್ ಎರಡರಂದು ಓವೇಶನ್ ಹಾಲಿವುಡ್ನ ಡಾಲ್ಬಿ ಥಿಯೇಟರ್ನಲ್ಲಿ ನಡೆಯಲಿದೆ. ಅಲ್ಲದೆ ಆಸ್ಕರ್ ಈ ಬಾರಿ ಹೆಚ್ಚುವರಿಯಾಗಿ animated short film, documentary feature ಹಾಗೂ ಡಾಕ್ಯುಮೆಂಟರಿ ಶಾರ್ಟ್, ಮೇಕಪ್ ಮತ್ತು hair styling, original scores, original song, international feature, live action short, sound ಮತ್ತು ವಿಜುವಲ್ ಎಫೆಕ್ಟ್ಸ್ ಸೇರಿದಂತೆ ಹತ್ತು ವಿಭಾಗಗಳಲ್ಲಿ ಆಯ್ಕೆಯಾದ ಸಿನಿಮಾಗಳನ್ನು ಕೂಡ ಬಹಿರಂಗಪಡಿಸಿದೆ. ಈ ಹಿಂದೆ ಕಿರಣ್ ರಾವ್ ಅವರ ಲಫತ್ ಲೇಡೀಸ್ ಕೂಡ ರೇಸ್ನಲ್ಲಿತ್ತು. ಆದರೆ ಕೊನೆಗೆ ಅದು ಶಾರ್ಟ್ ಲಿಸ್ಟ್ ಆಗಲಿಲ್ಲ. ಆದರೆ ಸಿನಿಮಾ ಗೆಲ್ಲದಿದ್ದರೂ ಸಹ ಆಸ್ಕರ್ ರೇಸ್ನಲ್ಲಿರುವುದು ದೊಡ್ಡ ಸಾಧನೆ ಎಂದು ಹೇಳಲಾಗಿತ್ತು. kanguva ಬಗ್ಗೆ ಟೀಕೆ. ನಟ ಸೂರ್ಯ ನಟನೆಯ kanguva ಸಿನಿಮಾ ಮೊದಲು ಬಿಡುಗಡೆಯಾದಾಗ ಚಿತ್ರವು ಹಲವು ಕಾರಣಗಳಿಗೆ ಟೀಕೆಗಳಿಗೆ ಗುರಿಯಾಗಿತ್ತು. ಈ ಸಿನಿಮಾದಲ್ಲಿ ಇತರ ನಟರಿಗೆ ಸಾಕಷ್ಟು ಸ್ಕ್ರೀನ್ ಟೈಮ್ ನೀಡಲಿಲ್ಲ ಎಂದು ಅಭಿಮಾನಿಗಳು ಮತ್ತು ವಿಮರ್ಶಕರು ದೂರಿದ್ರು.
ಬಾಕ್ಸ್ ಆಫೀಸ್ನಲ್ಲೂ ಈ ಸಿನಿಮಾ ಅಷ್ಟೇನೂ ಸದ್ದು ಮಾಡಿರಲಿಲ್ಲ. ಮುನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದ ಈ ಸಿನಿಮಾ ಗಳಿಸಿದ್ದು ಕೇವಲ ತೊಂಬತ್ತಾರು ಕೋಟಿ ರೂಪಾಯಿ. ಈ ಸವಾಲುಗಳ ನಡುವೆಯೂ kanguva oscar ಅಂಗಳಕ್ಕೆ ಕಾಲಿಟ್ಟಿದೆ.
ನೋಡಿದ್ರಿ ಅಲ್ಲ, ಒಟ್ಟಿನಲ್ಲಿ ಭಾರತದ ಸಿನಿಮಾಗಳಿಗೆ oscar award ನಿಲುಕದ ನಕ್ಷತ್ರದಂತಾಗಿತ್ತು. ಆದ್ರೀಗ ಭಾರತದ ಐದು ಸಿನಿಮಾಗಳು ಆಯ್ಕೆಯಾಗಿದೆ. ಅದ್ರಲ್ಲೂ ನಮ್ಮ ಸೌತ್ ಇಂಡಿಯಾದ ಎರಡು ಸಿನಿಮಾಗಳು ಆಯ್ಕೆಯಾಗಿರುವುದು ನಮ್ಮ ಹೆಮ್ಮೆಯ ವಿಷಯವೇ ಹೌದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.